ರಾಜ್ಯಾದ್ಯಂತ ಹನುಮ ಜಯಂತಿ ಸಂಭ್ರಮ ಸಡಗರದಿಂದ ನಡೆಯುತ್ತಿದೆ. ಅದರಂತೆ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕಹುಲ್ಲೂರು ನತ್ತದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿ ಅಲಂಕಾರಗಳಿಂದ ವಿಶೇಷ ಪೂಜೆ ನಡೆಯುತ್ತಿದ್ದು, ದೇವಸ್ಥಾನದ ಧರ್ಮದರ್ಶಿಗಳಾದ ರಾಮೇಗೌಡರು ಹಾಗೂ ಕುಟುಂಬದಿಂದ ವಿಶೇಷ ಪೂಜೆ ಹಾಗೂ ಸಾವಿರಾರು ಭಕ್ತಾದಿಗಳಿಗೆ ಅನ್ನಪ್ರಸಾದ ಏರ್ಪಡಿಸಲಾಗಿದ್ದು, ಇಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ದೇವರು ಆಯುಷು ಆರೋಗ್ಯ ಕೊಡಲಿ ಎಂದು ಶುಭ ಹಾರೈಸಿದ್ದಾರೆ.
ನಮ್ಮ ಹೆಸರು ರಾಮೇಗೌಡ ಅಂತ ಹೇಳ್ಬಿಟ್ಟು, ಚಿಕ್ಕಲ್ಲೂರು. ಈ ದೇವಸ್ಥಾನ ಧರ್ಮದರ್ಶಿಗಳು. ಇದು ಶ್ರೀ ನತ್ತದ ವೀರಾಂಜನೇಯ ಸ್ವಾಮಿ ದೇವಾಲಯ ಅಂತ ಹೇಳ್ಬಿಟ್ಟು, ಇದು ಆದಿಕ ಪುರಾತನ ಕಾಲದ ದೇವಸ್ಥಾನ ಬಂದಿರೋಂಥದ್ದು. ಇದು ಉದ್ಭವ ಮೂರ್ತಿ. ಇದು ಇಲ್ಲಿ ಯಾವುದೇ ಪ್ರತಿಷ್ಠೆ ಮಾಡಿರೋಂಥ ದೇವರಲ್ಲ ಇದು. ಇದು ಉದ್ಭವ ಮೂರ್ತಿ ಇದು. ಇವತ್ತು ಹನುಮಾನ್ ಜಯಂತಿ ವಿಶೇಷವಾಗಿ ಹೂವಿನ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ತುಂಬ ಚೆನ್ನಾಗಿ ಆಗ್ತಾ ಇದೆ. ಬೆಳಗ್ಗೆಯಿಂದನೂ ಸುಮಾರು ಸಾವಿರಾರು ಜನ ಇವತ್ತು ಜನ ಬಂದು ದರ್ಶನ ಮಾಡಿ ಹೋಗ್ತಾಯಿದ್ದಾರೆ. ದೇವರ ಆಶೀರ್ವಾದ ತಗೊಂಡು ಹೋಗ್ತಾಯಿದ್ದಾರೆ. ಸರ್, ಇವತ್ತು ವಿಶೇಷವಾಗಿ ಇವತ್ತು ಅಭಿಷೇಕ, ಹೂವಿನ ಅಲಂಕಾರ, ಎಲೆ ಎಲೆ ಅಭಿಷೇಕ, ಎಲೆ ಅಲಂಕಾರ ಎಲ್ಲ ಮಾಡಿದ್ದೀರಿ. ಪ್ರತಿ ವರ್ಷವೂ ಹೀಗೆ ದಿನ ದಿನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀರಿ. ದಿನ ದಿನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಬೆಳಗ್ಗೆಯಿಂದ ಆರು ಗಂಟೆಯಿಂದಲೇ ಇವತ್ತು ಪ್ರಸಾದ ವಿನಿಯೋಗ ನಡೀತಾನೆ ಇದೆ. ಪ್ರತಿ ಶನಿವಾರ ಪ್ರತಿ ಶನಿವಾರ ನಡ್ಕೊಂಡು ಹೋಗ್ತಾ ಇದೆ. ಇವತ್ತು ಹಂಗೆ ಇನ್ನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದ ಮುದ್ದೆ, ಕಾಳು ಸಾರು, ಪಲಾವು, ಅನ್ನ, ಸಾಂಬಾರು, ರಸಮ್ಮು, ಮೊಸರನ್ನ, ಇಸ್ರು ಬೇಳೆ ಕಾಳು ಸಾರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದೆ. ಸರ್, ಇಲ್ಲಿ ಅವತ್ತಿನಿಂದನೂ ಒಂದು ಇತಿಹಾಸ ಇದೆ. ಇಲ್ಲಿ ಮದುವೆ ಆದಂದಾಗ ಮೊದಲನೇ ಸರಿಯಾಗಿ ಗಂಡು ಮಕ್ಳಾಗ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರಾಗಿ ಜಾಸ್ತಿ ಇಲ್ಲಿ ಮದುವೆ ಆಗಿ ಇಚ್ಛೆ ಪಡ್ತಾರೆ. ಇಲ್ಲಿ ಮದುವೆ ಆಗಿ ತುಂಬ ಜನ ಇಚ್ಛೆ ಪಡ್ತಾರೆ. ಸುಮಾರು ಜನ ಎಂತಂತಾರೆ ಇಲ್ಲಿ ಮದುವೆಗಳಾಗಿ ಬೇರೆ ಕಡೆ ರಿಸೆಪ್ಷನ್ನು ಮತ್ತೊಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪುಣ್ಯಕ್ಷೇತ್ರ.
ಇನ್ನು ದೇವಸ್ಥಾನದ ಆವರಣದಲ್ಲಿ ಪ್ರತಿದಿನ ಯೋಗಾಭ್ಯಾಸ ನಡೆಯುತ್ತಿದ್ದು, ದೇವಸ್ಥಾನದ ಧರ್ಮದರ್ಶಿ ರಾಮೇಗೌಡರು ನಮಗೆ ಉಚಿತವಾಗಿ ಸ್ಥಳಾವಕಾಶ ನೀಡಿದ್ದಾರೆ. ಆದ್ದರಿಂದ ಇಂದು ನಮ್ಮ ಯೋಗ ಟೀಮ್ನವರು ಉಚಿತ ಸೇವೆ ಮಾಡುವುದರ ಜೊತೆಗೆ ನಾವೆಲ್ಲರೂ ಒಟ್ಟಾಗಿ ರಾಮೇಗೌಡರನ್ನ ಅಭಿನಂದಿಸುತ್ತಿದ್ದೇವೆ ಎಂದು ಯೋಗ ಶಿಕ್ಷಕರಾದ ಬೋರೇಗೌಡ ಅವರು ತಿಳಿಸಿದ್ದಾರೆ.
ನಾವು ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹೊಸಕೋಟೆ ಗೊತ್ತಿರಬೇಕಲ್ಲ ನಿಮಗೆ, ಅದರ ಒಂದು ಶಾಖೆ ಅಂತ ಇಲ್ಲಿ ಶ್ರೀ ನತ್ತದ ಆಂಜನೇಯ ಸ್ವಾಮಿ ಶಾಖೆ ಅಂತ ಇಲ್ಲಿ ಓಪನ್ ಮಾಡಿದ್ವಿ ಪಕ್ಕದ ಊಟದಾಲಲ್ಲಿ. ಅಲ್ಲಿಂದ ನಾವು ಸುಮಾರು ಆರು ತಿಂಗಳಿಂದ ಇಲ್ಲಿ ಉಚಿತವಾಗಿ ಯೋಗ ಶಿಬಿರವನ್ನು ನಾವು ಮಾಡ್ತಾಯಿದ್ವಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ. ಬೆಳಗ್ಗೆ ಹೊತ್ತು ಪುರುಷರಿಗೆ ಮತ್ತು ಸಾಯಂಕಾಲ ಹೊತ್ತು ಮಹಿಳೆಯರಿಗೆ ಮಾಡ್ತಾಯಿದ್ವಿ. ಈ ಒಂದಿನ ವಿಶೇಷವಾಗಿ ಹನುಮ ಜಯಂತಿ ದಿನ ಇಲ್ಲಿ ವಿಶೇಷವಾಗಿ ಸಾವಿರಾರು ಜನ ಭಕ್ತರು ಬರ್ತಾರೆ. ಇಲ್ಲಿ ಇಲ್ಲಿ ನಾವು ಮುಂಚೆ ಗೊತ್ತು, ಇಲ್ಲಿ ಹೈವೇ ಇರಲಿಲ್ಲ ಮುಂಚೆ, ಈಗ ಹೈವೇ ಆಗಿದೆ. ಮೇಯ್ನ್ ಇಂಪಾರ್ಟೆಂಟು ಇಲ್ಲಿ ನಮ್ಮ ಟ್ರಾಫಿಕ್ ಸಮಸ್ಯೆ. ಸೊ ಅದನ್ನು ನಾವು ನಿವಾರಣೆ ಮಾಡಬೇಕು ಅಂತ ನಮ್ಮ ಯೋಗ ಬಂಧುಗಳು ಇವರು ಸಹಕಾರ ಕೇಳಿದರು. ಹಾಗಾಗಿ ಬೆಳಗ್ಗೆಯಿಂದ ಪ್ರತಿಯೊಂದೂ ಇಲ್ಲಿ ನಾವು ಶಿಸ್ತುಬದ್ಧವಾಗಿ ನಡ್ಸ್ಕೊಂಡ್ಬರ್ತಾ ಇದ್ವಿ. ಹಾಗೆ ಇಲ್ಲಿ ಅಡುಗೆ ಮಾಡಲಿಕ್ಕೆ ಏನು ಸಹಾಯ ಕೇಳಿದ್ರು ನಮ್ಮ ಯೋಗ ಬಂಧುಗಳು ಉಚಿತವಾಗಿ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇವರು ಸಹ ನಮ್ಮ ರಾಮೇಗೌಡರು ಧರ್ಮದರ್ಶಿಗಳು, ಅವರು ಸಹ ಹಿರಿಯ ಯೋಗ ಬಂಧು ಆಗಿರೋದ್ರಿಂದ ಇಲ್ಲೇ ನಮ್ಮ ಯೋಗವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಊಟದ ಹಾಲಲ್ಲಿ ಸುಮಾರು ಆರು ತಿಂಗಳಿಂದ ಇಲ್ಲಿ ಯೋಗಾಭ್ಯಾಸ ನಡೀತಾ ಇದೆ. ಇವತ್ತು ಬೆಳಿಗ್ಗೆಯಿಂದ ನಾವು ಈ ಒಂದು ಪಾರ್ಕಿಂಗ್ ವ್ಯವಸ್ಥೆನ ನಾವೇ ಸೇವಾ ಮನೋಭಾವದಿಂದ ನಮ್ಮ ಯೋಗ ಬಂಧುಗಳು ಇಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ಉಚಿತವಾಗಿ ಧರ್ಮದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾ ಪ್ರತಿ ಶನಿವಾರ ಬಂತ ಪ್ರತಿಯೊಬ್ಬ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತಗಳಿಗೂ ಅನ್ನದಾನ ಮಾಡ್ತಾ, ಹಾಗೆಯೇ ಈ ಭಾಗದ ಒಂದು ಹತ್ತು ಹಳ್ಳಿಗಳಿಗೆ ಯೋಗ ಉಪಯೋಗ ಆಗಲಿ ಅಂದ್ಬಿಟ್ಟು ಇಲ್ಲೇ ಯೋಗಾಸನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮಗೂ ಸಹ ಇಲ್ಲಿ ಸೇವೆ ಮಾಡಲಿಕ್ಕೆ ಸದಾವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಯೋಗ ಸಮಿತಿ ಮುಖಾಂತರ ಅವರಿಗೆ ಅಭಿನಂದನೆ ನಾನು ಸಲ್ಲಿಸ್ತೀನಿ.
ಎಲ್ಲ ಜನತೆಗೆ ಹನುಮಾನ ಜಯಂತಿ ಶುಭಾಶಯಗಳು. ಇಲ್ಲಿ ನಾವು ಹೊಸ್ದಾಗಿ ಬಂದು ಇಲ್ಲೇ ಮದುವೆ ಆಗಿದ್ದಿದ್ದು, ನಮ್ಗೆ ಇಬ್ಬರು ಗಂಡು ಮಕ್ಳು ಆಗಿದ್ದಾರೆ. ಆವಾಗ ಚಿಕ್ಕದಾಗಿದ್ದಿದ್ದು ಗುಡಿ ದಿವ್ಸಕ್ಕೆ ದಿವ್ಸಕ್ಕೆ ದೊಡ್ಡದು ದೊಡ್ಡದು ಆಗ್ತಾನೆ ಇದೆ. ಎಲ್ಲರಿಗೂ ವಾರ ವಾರ ಬಂದು ನಾವು ಇಲ್ಲೇ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತೀವಿ. ನಮಗೆಲ್ಲ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಎಲ್ಲರಿಗೂ ನಾನು ಬಯಸ್ತೀನಿ. ನಾ ನಾವು ಬಂದಾಗ ಚಿಕ್ಕದಾಗಿತ್ತು ದೇವಸ್ಥಾನ. ಇವಾಗ ಎಲ್ಲರೂ ಮುಖಂಡರುಗಳೆಲ್ಲ ಸೇರಿ ದಿನ ದಿವ್ಸಕ್ಕೆ ದಿವ್ಸಕ್ಕೆ ದೊಡ್ಡದು ಆಗ್ತಾನೆ ಇದೆ. ಎಲ್ಲರೂ ದೊಡ್ಡದು ಮಾಡ್ತಾವ್ರೆ. ರಾಮೇಗೌಡರು
ಧರ್ಮದರ್ಶಿ ರಾಮೇಗೌಡ ಅಂತ.
ರಾಮೇಗೌಡ್ರು ಅಂತ, ಧರ್ಮದರ್ಶನ ರಾಮೇಗೌಡ ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ಎಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದವ್ರ್ಗೆ, ಮಕ್ಳಿಲ್ದವ್ರ್ಗೆ ಮಕ್ಳಾಗ್ತೈತೆ. ಎಲ್ಲ ಗಂಡು ಮಕ್ಕಳೇ ಸರ್ ಇಲ್ಲಿ ಎಲ್ಲ ಆಗೋದು ಈ ದೇವಸ್ಥಾನಕ್ಕೆ ಬಂದೋದ್ಮೇಲೆ. ಹಾಂ, ನಮಗೂ ಇದು ಉದಾಹರಣೆ ನೋಡಿ, ಇಲ್ಲಿ ಮಕ್ಳು ಇಲ್ಲೇ ಇದ್ದಾರೆ.
ಇನ್ನು ದೇವಸ್ಥಾನಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಮುದ್ದೆ, ಅನ್ನ, ಸಾರು, ಪಾಯಸ, ಪಲಾವ್, ಬೂಂದಿ ಸೇರಿದಂತೆ ಮೃಷ್ಟಾನ್ನ ಭೋಜನ ಏರ್ಪಡಿಸಲಾಗಿತ್ತು.